ಕಾಂಗ್ರೆಸ್ಗೆ ಇದು ಪಾಠ ಕಲಿಸುವಂತ ದಿನ ಸಿದ್ದರಾಮಯ್ಯರು ಮತ್ತೆ ರಾಹುಲ್ ಗಾಂಧಿ ಅವರು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ಸಂವಿಧಾನವನ್ನು ಭೀಳಿ ಪುಟ ಇವರು ಇಂಥ ಸರ್ಕಾರ ಕಿತ್ತು ಗಿಮ ಇಮಿಡಿಯೇಟ್ ಆಗಿ ಕಿತ್ತು ಹೋಗಿಮಪ್ಪು ಇವತ್ತು ಐದನೇ ದಿವಸ ಮಂಡ್ಯ ಸರ್ ಇದು ಒಂದು ಅದ್ಭುತ ಪ್ರಶ್ನೆ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಹೋರಾಟ ವಿಜೇಂದ್ರ ಅವರು ಹಮ್ಮಿಕೊಂಡಿದ್ದಾರೆ ಇದು ಅದ್ಭುತವಾದ ಹೋರಾಟ ವಿಜೇಂದ್ರ ಅವರು ಪೂರ್ತಿ ಸ್ಫೂರ್ತಿಯಾಗಿ ನಡೀತಾ ಇದ್ದಾರೆ ಅಶೋಕ್ ಅವರು ಆರ್ ಅಶೋಕ್ ಅವರು ಚಲುವಾದಿ ನಾರಾಯಣಸ್ವಾಮಿ ಅವರು ಪಕ್ಷದ ಎಲ್ಲ ಹಿರಿಯರು ಈ ಕಾರ್ಯಕ್ರಮಕ್ಕೆ ಅದ್ಭುತವಾಗಿ ಚಾಲನೆ ಕೊಟ್ಟು ಇವತ್ತ ನಾಲ್ಕು ದಿನದಿಂದನೂ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ ಕಾಂಗ್ರೆಸ್ಗೆ ಇದು ಪಾಠ ಕಲಿಸುವಂತ ದಿನ ಇವರು ಭ್ರಷ್ಟಾಚಾರ ಎಷ್ಟು ಅಂದ್ರೆ ಯಾವ ಲಿಮಿಟ್ ಇಲ್ಲ ಸಿದ್ದರಾಮಯ್ಯ ಮತ್ತೆ ರಾಹುಲ್ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ಸಂವಿಧಾನವನ್ನು ಧೂಳಿಪಟ ಮಾಡುವವರು ಇವರು ಆ ಸಂವಿಧಾನದ ಬುಕ್ ಅನ್ನು ಇಟ್ಕೊಂಡು ಒಂದು ತಿಂಗಳು ಹಾರಾಡಿದ್ರು ಆ ಬುಕ್ಕಿನ ಬೆಲೆ ಇಲ್ದಂಗೆ ಮಾಡಿದವರು ಈ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇಂತ ಸರ್ಕಾರನ ಕಿತ್ತು ಹೋಗಿಮೆಪ್ಪು ಇಮಿಡಿಯೇಟ್ ಆಗಿ ಕಿತ್ತು ಹೋಗಿಮೆಪ್ಪು ಮತ್ತು ಜನರಿಗೆ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿ ಅದ್ಭುತವಾಗಿ ಯಶಸ್ವಿ ಆಗ್ತಾರೆ ಇಂಥ ರ್ಯಾಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ವರ್ಷ ಆಗಿತ್ತು ಇದು ಮಾಡಬೇಕಾಗಿತ್ತು ಇದು ಮಾಡೋ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಚಂದಾದಾರರಾಗಿ